ಎರಡ್ ಸಾವಿರದ ಇಪ್ಪತ್ತಾರನೇ ಇಸ್ವಿಯ ತರಳಬಾಳು ಹುಣ್ಣಿಮೆಯ ಮಹೋತ್ಸವದಲ್ಲಿ ದಿವ್ಯ ಸಾನ್ನಿಧ್ಯ ವಹಿಸಿರ್ತಕ್ಕಂಥ ಪರಮ ಶ್ರೀ ಪರಮಪೂಜ್ಯ ಶ್ರೀ ತರಳಬಾಳು ಜಗದ್ಗುರು ಸಾವಿರದ ನೂರ ಎಂಟು ಡಾಕ್ಟರ್ ಶಿವಮೂರ್ತಿ ಶಿವಾಚಾರ್ಯ ಮಹಾಸ್ವಾಮಿಗಳ ಭಕ್ತಕ್ಕೆ ಭಕ್ತಿಯ ನಮನಗಳನ್ನು ಸಲ್ಲಿಸಿ, ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲ ಅತಿಥಿ ಮಹಾಶಯರೇ, ಇಲ್ಲಿರ್ತಕ್ಕಂಥ ಸಮಸ್ತ ಹಿರಿಕಿರಿ ಅಣ್ಣ ತಮ್ಮಂದಿರೇ, ಅಕ್ಕ ತಂಗಿರೇ, ಸಹೋದರ ಸಹೋದರಿಯರೇ, ಶರಣ ಶರಣಿಯರೇ, ಸ್ನೇಹಿತರೇ, ಮಾಧ್ಯಮ ಮಿತ್ರರೇ, ತಮ್ಮೆಲ್ಲರಿಗೂ ತರಳಬಾಳು ಶುಭಾಶಯನ ಕೋರ್ಲಿಕ್ಕೆ ಇಚ್ಛೆ ಪಡ್ತೇನೆ. ಇವತ್ತು ನಾವು ವಿಧಾನಸೌಧ ಮೇಲೆ ಮುಂದೆ ನೋಡಿದ್ವಿ, ಸರ್ಕಾರದ ಕೆಲಸ ದೇವ್ರ ಕೆಲಸ ಅಂತ ನೋಡಿದ್ವಿ. ಅದೇ ಬಸವಣ್ಣನ ಆಸ್ಥಾನದಲ್ಲಿ ಕಾಯಕವೇ ಕೈಲಾಸ ಅಂತ ಇತ್ತು ಅಂತಕ್ಕಂಥದ್ದನ್ನು ಹೇಳಿದ್ವಿ, ಕೇಳಿದ್ವಿ. ಅದೇ ರೀತಿ ನಾವು ಚಿಕ್ಕಂದರಿದ್ದಾಗ ನಮ್ಮ ತಂದೆಯವರು, ನಮ್ಮ ದೊಡ್ಡಪ್ಪನವರು ನಮ್ಮನ್ನು ಸಿರಿಗೆರೆ ಕರ್ಕೊಂಡು ಹೋಗೋದ ಸಂದರ್ಭದಲ್ಲಿ, ಹಿರಿಯ ಲಿಂಗೈಕ್ಯ ಶಿವಗಳು ಇದ್ದಂಥ ಸಂದರ್ಭದಲ್ಲಿ ಹಳೆಯ ಒಂದು ಮಠದಲ್ಲಿ ಮಠದಲ್ಲಿ ಇದ್ದಂಥ ಇದ್ದದ್ದು ಅಲ್ಲಿ ಒಂದು ಫಲಕವನ್ನು ಹಾಕಿದ್ರು. ಆ ಫಲಕ ಅದರ ಮುಂದೆ ಒಂದು ದೊಡ್ಡ ವಿಭೂತಿ ಕಟ್ಟ ಟೇಬಲ್ ಮೆಟ್ಟಿದ್ರು. ಹೋದಂಥ ಭಕ್ತರು ನಾವು ನಮ್ಮ ತಂದೆಯರು ಕರ್ಕೊಂಡು ಹೋಗೋರು, ಅಲ್ಲಿ ಕಾಲು ತೊಳ್ಕೋಬೇಕು, ವಿಭೂತಿ ಹಚ್ಕೋಬೇಕು, ಅಲ್ಲಿ ಕಾಣಿಕೆ ಹಾಕ್ಬೇಕು, ನಮಸ್ಕಾರ ಮಾಡಿ ಮುಂದಕ್ಕೆ ಹೋಗ್ಬೇಕು. ಅಲ್ಲಿ ಏನು ಬರ್ದಿತ್ತು ಅಂತಂದ್ರೆ, ತಾ ಯಾರೇ ಇರಲಿ ತಾವು ಗುರುಗಳಿಗೆ ನಮಸ್ಕಾರ ಮಾಡುವಾಗ ಬರೀ ಕೈಲಿ ಮಾಡಬೇಡ್ರಿ ಅಂತ ಬರ್ದಿತ್ತು. ಎರಡನೇದು ಏನು ಬರುತ್ತಂದಕ್ಕೆ, ಹೆಣ್ಮಕ್ಳು ಮನೆಗೆ ಹೋಗುವಾಗ ತಾವ್ಯಾರು ಬರೀ ಕೈಲಿ ಹೋಗ್ಕೂಡ್ದು ಅಂತಕ್ಕಂಥ ಮಾತನ್ನ ಬರ್ದಿದ್ದು ನಾವು ನೋಡಿದ್ವಿ. ಅದೇ ರೀತಿ ಚೈನಾ ದೇಶದಲ್ಲಿ ಪ್ರವಾಸಿಗ ಹೋದಂಥ ಸಂದರ್ಭದಲ್ಲಿ ಅಲ್ಲಿ ಅವನು ಬೌದ್ಧ ದೇವಸ್ಥಾನ ನೋಡ್ಬೇಕು ಅಂತ ಹೋದ ನನ್ನ ಪ್ರವಾಸ, ನಮ್ಮ ಭಾರತ ದೇಶದವನು. ಅಲ್ಲಿ ಬೌದ್ಧ ದೇಶದ ಮೇಲ್ಭಾಗದಲ್ಲಿ ಬರ್ತಂತೆ, ಏ ಭಗವಂತ ನಮ್ಮನ್ನು ಬೆಳಕಿನಿಂದ ಬೆಳಕಿನೊಳಗೆ ಕಂಡೊಯ್ಯಿ ಅಂತ ಬರುತ್ತಂತೆ. ಅವನಿಗೆ ಬಹಳ ಆಶ್ಚರ್ಯ ಆಯ್ತು ಭಕ್ತಿಗೆ, ಹೋದಂಥ ಪ್ರವಾಸಿಗರಿಗೆ. ಅಲ್ಲಿದ್ದಂಥ ಗೈಡ್ಗಳು ಕೇಳ್ತಾನೆ, ಏನಿದು ಬೆಳಕಿನಿಂದ ನಾವಿರೋದೇ ಬೆಳಕಲ್ಲಿ, ಬೆಳಕಿನಿಂದ ಬೆಳಕಿನೊಳಗೆ ಕೊಯ್ದು ಅಂತ ಬರ್ದಿರೋ ಏನಿದು ಅರ್ಥ ಅಂತ ಕೇಳಿದಾಗ ಅವಾಗ ಹೇಳಿದಂತೆ, ನಮ್ಮ ದೇಶದಲ್ಲಿ ಪ್ರಪಂಚದಲ್ಲಿ ನಾಲ್ಕು ಬಗೆಯ ಜನರಿದ್ದಾರೆ ಅಂತ ಹೇಳಿದಂತೆ. ಯಾರು ಅವ್ರು ನಾಲ್ಕು ಬಗೆಯ ಜನ ಅಂತ ಕೇಳಿದಾಗ, ಕೆಲವರು ಕತ್ತಲೆಯಿಂದ ಕತ್ತಲೆ ಕಡೆ ಹೋಗ್ತಾರೆ ಅನ್ನಂತೆ. ಯಾರಪ್ಪ ಅವರು ಅನ್ಕೊಂಡ್ರೆ, ಹುಡ್ತಾರೆ, ಯಾವುದು ಅನುಭವಿಸಲ್ಲ, ಉಣ್ತಾರೆ ಮಲಗ್ತಾರೆ, ಉಣ್ತಾರೆ ಮಲಗಿದ್ರೆ ವಾಪಸ್ ಕತ್ತಲಿಗೆ ಹೋಗ್ತಾರೆ. ಅದು ಒಂದು ವರ್ಗ. ಅವರಿಗೆ ಆರೋಗ್ಯದ ಬಗ್ಗೆ ಆಗಲಿ, ಶಿಕ್ಷಣದ ಬಗ್ಗೆ ಆಗಲಿ, ಆರ್ಥಿಕ ಪರಿಸ್ಥಿತಿ ಬಗ್ಗೆ ಅವ್ರಿಗೆ ಅನುಭವ ಇರೋದಿಲ್ಲ, ಅದ್ರ ಬಗ್ಗೆ ಚಿಂತೆನೂ ಮಾಡಲ್ಲ ಅಂತ ಹೇಳಿದಂತೆ.
ಮತ್ತೆ ಎರಡನೇ ವರ್ಗ ಯಾರು ಅಂತ ಕೇಳಿದಾಗ ಅವರು ಕತ್ತಲಿಂದ ಬೆಳಕು ಕಡೆ ಹೋಗತಕ್ಕಂಥವ್ರು ಅಂತ ಹೇಳಿದಂತೆ. ಅವ್ರು ಯಾರು ಅಂತ ಕೇಳಿದಾಗ ಅವರು ಆರ್ಥಿಕವಾಗಿ ಆರ್ಥಿಕವಾಗಿ ಸಬಲರಾಗಿರ್ತಾರೆ, ಆರೋಗ್ಯವಂತರಾಗಿರ್ತಾರೆ, ವಿದ್ಯಾವಂತರಾಗಿರ್ತಾರೆ. ಅದು ಹೆಚ್ಚು ಅದನ್ನು ಶ್ರಮ ಪಡದೆ ಅದರಲ್ಲೇ ಕಾಲ ಕಳ್ಕೊಂಡು ವಾಪಸ್ಸು ಅವ್ರು ಬೆಳಕಿಂದ ಕತ್ತಲ ಕಡೆ ಹೋಗ್ತಾರೆ ಅಂತ ಹೇಳಿದಂತೆ. ಮತ್ತು ಮೂರನೇ ವರ್ಗ ಯಾರು ಅಂತ ಕೇಳಿದ್ರೆ ಅವನು ಹೇಳಿದಂತೆ, ಮೂರನೇ ವರ್ಗ ಅನ್ನಂಗಂದ್ರೆ ಮೂರನೇ ವರ್ಗದವರು ಅವರು ಕತ್ಲಿಂದ ಪುನಃ ಕತ್ಲ ಕಡೆಗೆ ಹೋಗ್ತಾರೆ. ಏನು ಮಾಡಿದ್ರೆ ಇದ್ದಂಥ ಹಣವನ್ನ ಹಣವನ್ನ ಖರ್ಚು ಮಾಡಿ ಆರೋಗ್ಯ ಹಾಳು ಮಾಡ್ಕೊಂಡು ಪಾಪರಾಗಿ ಹೋಗ್ತಾರೆ, ಅವ್ರು ಮೂರನೇ ವರ್ಗ ಅಂತ ಹೇಳಿದಂತೆ. ಆಯ್ತಪ್ಪ, ನಾಲ್ಕನೇ ವರ್ಗ ಯಾರು ಅಂತ ಕೇಳಿದಾಗ ಅವ್ರು ಹೇಳಿದಂತೆ, ಯಾರು ವಿದ್ಯೆ ಅಂತ ಇದ್ರೂ ಸಹ ಹೆಚ್ಚು ವಿದ್ಯಾಭ್ಯಾಸವನ್ನು ಮಾಡಿ ಅವನು ಪರಿಣತರಾಗಿ ವಿಜ್ಞಾನಿಯೋ ಸೈಂಟಿಸ್ಟ್ ಆಗಿ ಈ ದೇಶದ ಉತ್ತಮ ಪ್ರಜೆಯಾಗಿ ಬಾಳ್ತಾನೆ. ಅವನು ಅವನು ಆರೋಗ್ಯ ಆರ್ಥಿಕವಾಗಿ ಸಬಲ ಆಗ್ತಾನೆ. ಇರ್ತಕ್ಕಂಥ ಹಣವನ್ನ ದುಡ್ಡುದ್ಯಮಿಗೆಯೋ ಅಥವಾ ಸೈಟ್ ವ್ಯಾಪಾರಕ್ಕೋ ಇನ್ನೊಂದಕ್ಕೋ ಎಷ್ಟಕ್ಕೆ ರಿಯಲ್ ಎಸ್ಟೇಟ್ಗೆ ಸೇರ್ಕೊಂಡು ಕೋಟ್ಯಾಧೀಶನಾಗ್ತಾರೆ. ಆ ಹಣವಂತ ಆದ್ಮ್ಯಾಗೆ ಅವನಿಗೆ ಆರೋಗ್ಯದ ಕಡೆ ಚಿಂತೆ ಬರುತ್ತೆ, ಆರೋಗ್ಯನೂ ಸರಿಯಾಗಿ ಕಾಪಾಡ್ಕೊಂತೆ, ಅವನೇ ಬೆಳಕಿನಿಂದ ಬೆಳಕಿನ ಕಡೆಗೆ ಹೋಗುವಂತ ಅಂತಕ್ಕಂಥ ಮಾತನ್ನ ಹೇಳ್ತಾರಂತೆ. ನಾನು ಈ ಸಂದರ್ಭದಲ್ಲಿ ಏನು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ ಅಂದ್ರೆ, ಇವತ್ತು ಹಿಂಗೆ ಹಿಂದಿನ ಲಿಂಗೈಕ್ಯ ಜೀ ಶಿವರು ಅಂತ ತಾಳು ನಮ್ಮ ಡಾಕ್ಟರ್ ಶಿವಮೂರ್ತಿ ಶಿವಾಚಾರ್ಯ ಮಗಳು ಈಗಿನ ಗುರು ಆದರೆ, ಹಿಂದಿನ ಡಾಕ್ಟರ್ ನಮ್ಮ ಶಿವ ಶಿವಕುಮಾರ ಶಿವಾಚಾರ್ಯ ಮಹಾಸ್ವಾಮಿಗಳು ಜನರನ್ನ ಬೆಳಕಿಂದ ಬೆಳಕಿಗೆ ಕೊಂಡೊಯ್ದರು ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಯಾಕೆ ಅಂತಂದ್ರೆ ಅವರ ಇಷ್ಟೊಂದು ಪ್ರಗತಿ ಇದೆ ಅಂತ ಕಾಲದಲ್ಲಿ ಅವರು ಪಟ್ಟಾಧ್ಯಕ್ಷ ಆದ ಸಂದರ್ಭದಲ್ಲಿ ಸಮಾಜವನ್ನು ಎತ್ತಿ ಸಮಾಜವನ್ನು ಎಬ್ಬಿಸಿ ಎಚ್ಚರಿಸಿ, ಯಾಕೆ ಅಂಬೇಡ್ಕರ್ ಅವರು ಶೋಷಿತ ವರ್ಗವನ್ನು ಇವತ್ತು ಮಲಗಿದವ್ರನ್ನ ಎಬ್ಸಿದೇನಿ, ಎಬ್ಸಿ ಕೂರಿಸಿದೇನಿ, ಮುಂದೆ ನೀ ರಥವನ್ನು ಹೇಳ್ಕೊಂಡು ಹೋಗೋ ಜವಾಬ್ದಾರಿ ಸಮಾಜ ಮೇಲೆ ಅಂತಕ್ಕಂಥ ಹೇಳಿದ್ರು. ಹಾಗೆ ನಮ್ಮ ಪೂಜ್ಯರ ಗುರುಗೂ ಸಹ ಇದ್ದ ಎಲ್ಲರನ್ನು ಎಬ್ಬಿಸಿ ಕತ್ತೆಂದು ಬೆಳಕಿಗೆ ಒಯ್ದು ಈಗಿನ ಪೂಜ್ಯರನ್ನ ಈ ಪಟ್ಟ ಈ ಮಟ್ಟಕ್ಕೆ ನಮ್ಮ ಪಟ್ಟಕ್ಕೆ ಪಟ್ಟಾಭಿಷೇಕ ಕಟ್ಟಿದ್ರು. ಕಳೆದ ನಲವತ್ತೈದು ವರ್ಷಗಳಿಂದ ಈಗಿನ ಪೂಜ್ಯರು ಸತತವಾಗಿ ಪರಿಶ್ರಮದಿಂದ ಯಾಕೆ ಇವತ್ತು ನಾವು ಮಾತಾಡಿ ಹೇಳಿದ್ವಲ್ಲ, ಬೆಳಕಿಂದ ಬೆಳಕಡೆಗೆ ಇಡೀ ಸಮಾಜವನ್ನು ನಾಡನ್ನು ಒಯ್ತಕ್ಕಂಥ ಪ್ರಾಮಾಣಿಕವಂತ ಕೆಲಸ ಮಾಡಿದೆ. ಅದಕ್ಕೆ ನಮ್ಮ ಕಣ್ಮುಂದೆ ಇರ್ತಕ್ಕಂಥ ಉದಾಹರಣೆಗಳಂದ್ರೆ ಇವತ್ತು ಇನ್ನೂರ ಐವತ್ತರಿಂದ ಐನೂರತ್ತು ಶಾಲಾ ಕಾಲೇಜುಗಳು ವಸತಿ ಕಟ್ಟಿ ಇಡೀ ನಾಡಿನ ಜನರನ್ನ ವಿದ್ಯಾವಂತರನ್ನಾಗಿ ಮಾಡತಕ್ಕಂಥದ್ದು. ಇವತ್ತು ದೇಶ ವಿದೇಶಗಳಲ್ಲಿ ಪಾಶ್ಚಿಮಾತ್ಯ ದೇಶಗಳಲ್ಲೂ ಸಹ ನಮ್ಮ ಮಠದ ಸಂಸ್ಥೆ ಶಾಲೆ ಓದಿ ಓದಿದಂತಕ್ಕಂಥ ಮಕ್ಕಳು ಇವತ್ತು ನಾಡಿನಾದ್ಯಂತ ಇದ್ದಾರೆ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ ಹೇಳಲಿಕ್ಕೆ ಇಚ್ಛೆ ಬಿಟ್ಟು, ಅದೇ ರೀತಿಯಲ್ಲಿ ಇವತ್ತು ನಮ್ಮ ಉಪರಾಣಿ ಏತ ನೀರು ಇರ್ಬೋದು, ಸಾಸ್ವಳ್ಳಿ ಏತ ನೀರಿರ್ಬೋದು, ನಮ್ಮ ಮಾಯಕೊಂಡ ನಮ್ಮ ಇದು ಭರಮಸಾಗರ ಏತ ನೀರಿವೆ, ಜಗಳೂರು ಏತ ನೀರಿವೆ, ರಾಜಹಳ್ಳಿ, ಈ ಎಲ್ಲ ನೀರಾವರಿಗೆ ಕಾರಣೀಭೂತರಾದಂಥವರು ನಮ್ಮ ಲಿಂಗ ನಮ್ಮ ಈಗಿನ ಡಾಕ್ಟರ್ ಶಿವಮೂರ್ತಿ ಸ್ವಾಮಿಗಳು. ಮುಂದೆ ಈ ಆರು ನೀರಾವರಿ ಯೋಜನೆಯಿಂದ ಮುನ್ನೂರ ನಲವತ್ತೆಂಟು ಕೆರೆಗಳಿಗೆ ನೀರುಣಿಸಿ ಇವತ್ತು ಲಕ್ಷಾಂತರ ರೈತರಿಗೆ ಅನುಕೂಲ ಮಾಡಿ ಲಕ್ಷಾಂತರ ಎಕರೆಗಳನ್ನು ನೀರಾವರಿಯ ಸೌಲಭ್ಯ ಮಾಡಿಕೊಟ್ಟಂಥ ಪೂಜ್ಯರೇ ಈಗಿನ ಪೂಜ್ಯರು. ಈ ಸಮಾಜವನ್ನು ಇವತ್ತು ಇಡೀ ಸುತ್ತಮುತ್ತಲಿನ ಏಳು ಜಿಲ್ಲೆಗಳಲ್ಲಿ, ಶಿವಮೊಗ್ಗ ಜಿಲ್ಲೆ, ಬದ್ ನಮ್ಮ ಚಿಕ್ಕಮಗಳೂರು ಜಿಲ್ಲೆ, ದುರ್ಗ ಜಿಲ್ಲೆ, ದಾವಣಗೆರೆ ಜಿಲ್ಲೆ, ವಿಜಯನಗರ ಜಿಲ್ಲೆಗಳಲ್ಲಿ ಲಕ್ಷಾಂತರ ರೈತರಿಗೆ ಅನುಕೂಲ ಮಾಡಿಕೊಟ್ಟು ಇವತ್ತು ಭಗೀರಥರಾಗಿದ್ದಾರೆ. ಇವರು ಈ ನಾಡಿನ ಜನರನ್ನು ಬೆಳಕಿನಿಂದ ಬೆಳಗ್ಗೆ ಬೆಳಕಿನ ಬೆಳಕಿನಿಂದ ಬೆಳಗ್ಗೆ ಕೊಂಡಂಥ ಪೂಜ್ಯರು ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಅವರಿಗೆ ನಮಗೆ ಇಲ್ಲಿ ನಮ್ಮಲ್ಲಿ ಮಾತಾಡಲಿಕ್ಕೆ ಅವಕಾಶ ಕೊಟ್ಟಂಥ ಪೂಜ್ಯರಿಗೆ ತಮ್ಮೆಲ್ಲರಿಗೂ ಈ ಸಂದರ್ಭದಲ್ಲಿ ಅಭಿನಂದನೆ ಸಲ್ಲಿಸಿ ನನ್ನ ಮಾತು ಮುಗಿಸ್ತೇನೆ. ಎಲ್ಲರಿಗೂ ನಮಸ್ಕಾರ.